ರಾಜ್ಯ ಸರ್ಕಾರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ಮೂಲಕ ರೈತರಿಗೆ ನೀಡುವ ಶೂನ್ಯ ಬಡ್ಡಿ ದರದ ಬೆಳೆ ಸಾಲವನ್ನ 3 ಲಕ್ಷದಿಂದ 5 ಲಕ್ಷ ರೂಪಾಯಿಗಳವರೆಗೆ ಏರಿಸಿ 2 ವರ್ಷವಾದ್ರೂ ರಾಜ್ಯದ 8%ರಷ್ಟು ರೈತರನ್ನ ತಲುಪ್ತಾ ಇಲ್ಲ. ಸಿಎಂ ಸಿದ್ದರಾಮಯ್ಯ ಅವರು ಬಜೆಟ್ ಮೇಲಿನ ಭಾಷಣದಲ್ಲಿ ಶುಕ್ರವಾರ 5 ಲಕ್ಷ ರೂಪಾಯಿವರೆಗಿನ ಶೂನ್ಯ ಬಡ್ಡಿ ದರದ ಬೆಳೆ ಸಾಲವನ್ನ ಪ್ರಾಥಮಿಕ ಸಹಕಾರಿ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ಗಳಿಗೆ ವಿತರಿಸೋಕೆ ನಿರ್ಧರಿಸಿರುವುದಾಗಿ ಘೋಷಿಸಿದ್ರು. ಇದರಿಂದ ಸರ್ಕಾರಕ್ಕೆ 38 ಕೋಟಿ ರೂಪಾಯಿ ವೆಚ್ಚವಾಗಲಿದೆ ಅಂತ ಹೇಳಿದ್ರು. ಆದರೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳಲ್ಲಿ 2023-24ನೇ ಸಾಲಿನಿಂದಾನೇ ಈ ಅವಕಾಶ ಇದ್ರೂ ಅಷ್ಟು ಮೊತ್ತದ ಸಾಲವನ್ನ ಕೊಡುವ ಸಾಮರ್ಥ್ಯ ಸಂಘಗಳಿಗೆ ಇಲ್ಲವಾಗಿದೆ. ಹೀಗಾಗಿ ರೈತರ ಪಾಲಿಗೆ 5 ಲಕ್ಷ ರೂಪಾಯಿ ಶೂನ್ಯ ಬಡ್ಡಿ ದರದ ಸಾಲ ಕನ್ನಡಿಯೊಳಗಿನ ಗಂಟಾಗಿ ಉಳಿದಿದೆ. ರಾಜ್ಯ ಮಟ್ಟದ ತಾಂತ್ರಿಕ ತಜ್ಞರ ಸಮಿತಿಯ ಸ್ಕೇಲ್ ಆಫ್ ಫೈನಾನ್ಸ್ ಮಿತಿ ಪ್ರಕಾರ ರೈತರು ಹೊಂದಿರುವಂತಹ ಭೂ ಹಿಡುವಳಿ ಮತ್ತು ಅವರ ಬೆಳೆಗಳನ್ನ ಆಧರಿಸಿ ಗರಿಷ್ಠ ಸಾಲದ ಮಿತಿಯನ್ನ ನಿಗದಿಪಡಿಸಲಾಗಿದ್ದು, ಅದರಲ್ಲಿ ಅಂದ್ರೆ ಅದರ ಪ್ರಕಾರ ರಾಜ್ಯದಲ್ಲಿ 1,73,449 ರೈತರು 3 ಲಕ್ಷ ರೂಪಾಯಿನಿಂದ 5 ಲಕ್ಷ ರೂಪಾಯಿವರೆಗೆ ಬೆಳೆ ಸಾಲ ಪಡೆಯೋಕೆ ಅರ್ಹರಿದ್ದಾರೆ. ಈ ಎಲ್ಲಾ ರೈತರಿಗೆ ಬೆಳೆ ಸಾಲ ಕೊಡ್ಬೇಕು ಅಂತಂದ್ರೆ 79,237.2 ಕೋಟಿ ರೂಪಾಯಿಗಳಷ್ಟು ಬಂಡವಾಳ ಅವಶ್ಯಕತೆ ಇದೆ. ಆದರೆ ಅರ್ಜಿ ಸಲ್ಲಿಸುವವರಲ್ಲಿ 10%ರಷ್ಟು ರೈತರಿಗೂ ನಿರೀಕ್ಷಿಸಿದಂತಹ ಸಾಲ ಸಿಗ್ತಾ ಇಲ್ಲ. ರಾಜ್ಯ ಸಹಕಾರ ಇಲಾಖೆ ಮಾಹಿತಿಯ ಪ್ರಕಾರ 2023-24ನೇ ಸಾಲಿನಲ್ಲಿ 6,744 ರೈತರಿಗೆ 290.51 ಕೋಟಿ ರೂಪಾಯಿ ಹಾಗೂ 2024-25ನೇ ಸಾಲಿನಲ್ಲಿ ಫೆಬ್ರವರಿ ಅಂತ್ಯದವರೆಗೆ 13,689 ರೈತರಿಗೆ 589.12 ಕೋಟಿ ರೂಪಾಯಿ ಸಾಲವನ್ನ ವಿತರಿಸಲಾಗಿದೆ. ಆದರೆ ರೈತರು ಕೇಳಿದಷ್ಟು ಸಾಲ ಕೊಡುವ ಸಾಮರ್ಥ್ಯ ರಾಜ್ಯದ ಬಹಳಷ್ಟು ಜಿಲ್ಲೆಗಳ ಸಹಕಾರ ಸಂಘಗಳಿಗೆ ಇಲ್ಲವಾಗಿದೆ. ಇದರ ನಡುವೆ ನಬಾರ್ಡ್ ಪುನರ್ಧನ ಕಡಿತ ಮಾಡಿದ್ದು ಈಗ ಸಹಕಾರ ಸಂಘಗಳಿಗೆ ದೊಡ್ಡ ಪೆಟ್ಟು ನೀಡಿದಂತಾಗಿದೆ. 2024-25ನೇ ಸಾಲಿನಲ್ಲಿ ರಾಜ್ಯದ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ಗಳಿಗೆ ನಬಾರ್ಡ್ 5,600 ಕೋಟಿ ರೂಪಾಯಿ ಬದಲಿಗೆ 3,236 ಕೋಟಿ ರೂಪಾಯಿ ಮಾತ್ರ ಬಿಡುಗಡೆ ಮಾಡಿದೆ. ಒಟ್ನಲ್ಲಿ ರಾಜ್ಯ ಸರ್ಕಾರದ ಶೂನ್ಯ ಬಡ್ಡಿ ದರದ ಸಾಲ ಕೇವಲ ಘೋಷಣೆಗಳಷ್ಟೇ ಮಾತ್ರ ಸೀಮಿತವಾದಂತೆಯಾಗಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.